ದೃಶ್ಯ-3 ಗದ್ಯರೂಪ. ಮರುದಿನದಿಂದ ಓಲಗಕ್ಕೆ ಬಂದ ರಾಜರನ್ನು ಕರೆಸಿ ಮಾತನಾಡಿಸಲಿಲ್ಲ. ಮನದಾಳದ ಚಿಂತೆಯಲ್ಲೇ ರಾಮ ಮಗ್ನನಾದನು. ಈ ವಿಷಯವನ್ನು ಕೇಳಿ ಲಕ್ಷ್ಮಣನೇ ಮೊದಲಾದವರು ಭಯಗೊಂಡು ಅಂತಃಪುರಕ್ಕೆ ಹೋಗಿ ಚಿಂತಾರೋಗದಿಂದ ಕಳೆಗುಂದಿದ ಮುಖ, ಸೊರಗಿದ ಅವಯವಗಳಿಂದ ಕೂಡಿದ ನೀಲಮೇಘಶ್ಯಾಮ ರಾಮನನ್ನು ಕಂಡು ಮಾತನಾಡಿಸಲು ಹಿಂಜರಿದು ಸುಮ್ಮನಿದ್ದರು. ಮಹಾ ಕರುಣಾಶಾಲಿಯಾದ ಶ್ರೀರಾಮನು ತಮ್ಮಂದಿರು ಬರಲು ಎದ್ದು ಕುಳಿತು ಅವರನ್ನು ಮುದ್ದು ಮಾಡಿ ಹೀಗೆಂದನು: ಈ ಭೂಮಿಯಲ್ಲಿ ನನಗೆ ಬಂದ ಅಪವಾದವನ್ನು ನೀವು ತಿಳಿದಿಲ್ಲ. ನನಗಿದು ಸಾಕು. ಜನ ಸೇರಿದಲ್ಲಿ ನನ್ನನ್ನು ಕದ್ದ ಕಳ್ಳನಂತೆ ಆಡಿಕೊಳ್ಳುವುದು ಬೇಡ. ನಿಂದೆಗೆ ಒಳಗಾಗಿ ಈ ಒಡಲನ್ನು ಹಿಡಿಯಲಾರೆ. ಏನು ಮಾಡಿದರೂ ಸರಿ ಹೋಗದ ಲೋಕಾಪವಾದವೆಂಬ ಕಷ್ಟಕ್ಕೆ ನಾನು ಹೆದರುತ್ತೇನೆ. ಸೀತೆಯನ್ನು ಬಿಡದೆ ಇರುವುದಿಲ್ಲ ಎಂದನು. ಸೀತೆಯು ಅಯೋನಿಜೆ, ಗುಣಶೀಲ ಸಂಪನ್ನೆ, ಲೋಕದಲ್ಲೇ ಪವಿತ್ರಳಾದವಳು, ಮಂಗಳ ಮಹೋತ್ಸವಗಳ ನೆಲಮನೆ, ಪತಿವ್ರತೆ ಎಂಬುದನ್ನು ನಾನು ಬಲ್ಲೆ. ಆದರೆ ಸೂರ್ಯವಂಶದ ರಾಜರು ಅಪಕೀರ್ತಿಯನ್ನು ಸಹಿಸುವುದಿಲ್ಲ. ನನ್ನ ತಂದೆಯು ಸತ್ಯವಾಕ್ಯವನ್ನು ಉಳಿಸಿಕೊಳ್ಳಲು ನನ್ನನ್ನು 14 ವರ್ಷ ವನವಾಸಕ್ಕೆ ಕಳಿಸಲಿಲ್ಲವೇ? ಆದುದರಿಂದ ನಾನು ಸೀತೆಯನ್ನು ಬಿಡಲು ನಿಶ್ಚಯಿಸಿದ್ದೇನೆ. ಹೆಚ್ಚೇನು ಹೇಳಲಿ? ಕಲಿಯುಗದ ಬ್ರಾಹ್ಮಣರು ಆಚಾರವನ್ನು ಬಿಡುವಂತೆ ನಾನು ಸೀತೆಯನ್ನು ಬಿಟ್ಟಿದ್ದೇನೆ. ಹೀಗೆಂದು ರಾಮನು ಹೇಳಲು ಅವನ ತಮ್ಮಂದಿರು, ಕರುಣಾಶಾಲಿಯಾದ ನಮ್ಮಣ್ಣನಿಗೆ ಎತ್ತಲಿಂದ ಈ ಗ್ರಹ ಹಿಡಿಯಿತೋ ಎಂದುಕೊಂಡು ಭಯಗೊಂಡರು. ಬಳಿಕ ಭೂಮಿಯ ಮೇಲಿರುವ ಪಾಷಂಡಿಗಳು ನಿಂದಿಸಿದರು, ಬ್ರಾಹ್ಮಣರು ವೇದವನ್ನು ಬಿಡುವರೇ? ಅಯ್ಯೋ ಅಣ್ಣ, ವಂಶೋದ್ಧಾರಕಿಯನ್ನು ಹೇಗೆ ಬಿಡುವೆಯೋ ಏನೋ, ನಮಗೆ ಹೇಳು ಎಂದರು. ಆಗ ಭರತನು ಭಯಶೋಕಗಳಿಂದ ಕಂಠವು ಗದ್ಗದಿಸುತ್ತಿರಲು, ಕಂಬನಿಗಳು ಉದುರುತ್ತಿರಲು, ಅಣ್ಣ, ಕರೆಯುವ ಕಪಿಲೆ ಹಸುವನ್ನು ನೀತಿವಂತರು ಅಡವಿಗೆ ಹೊಡೆದಟ್ಟುವರೆ? ಹಿಂದೆ ನೀನು ಸೀತೆಗೆ ಅಗ್ನಿಯನ್ನು ಹೊಗಲು ಹೇಳಿದಾಗ ನಮ್ಮ ತಂದೆಯು ಬಂದು, ರಾಮ, ನಿನ್ನ ಪತ್ನಿಯಾದ ಸೀತೆಯು ಪರಿಶುದ್ಧೆ, ನಮ್ಮ ವಂಶಕ್ಕೆ ಮಂಗಳವನ್ನು ಉಂಟು ಮಾಡುವಂತಹವಳು, ಪುತ್ರರನ್ನು ಪಡೆಯಲು ನಿರ್ಮಲೆ, ಇವಳಿಂದ ನನಗೆ ಸದ್ಗತಿ ದೊರೆಯಬೇಕಾಗಿದೆ ಎಂದು ವಾನರ ಸೈನ್ಯ ದೇವ ದೈತ್ಯರ ಎದುರಿಗೆ ಹೇಳಲಿಲ್ಲವೇ? ಅದೆಲ್ಲವನ್ನು ಮರೆತು ಹುಲು ಮನುಜನೊಬ್ಬನು ಮಾಡಿದ ನಿಂದೆಯನ್ನು ಕೇಳಿ ಕುಲಪತ್ನಿಯನ್ನು ಬಿಡುವ ಈ ಕ್ರೂರ ಕಾರ್ಯವೇಕೆ? ಜಿಯಾ, ಯಾವ ಮಾತಿಗೆ ತೂಕವಿದೆ, ಯಾವುದಕ್ಕಿಲ್ಲ ಎನ್ನುವುದನ್ನು ನೋಡದೆ ಧೈರ್ಯಹೀನನಾಗಿ ಸೀತಾದೇವಿಯನ್ನು ದೋಷಿ ಎಂದು ಕರೆಯುವರೇ? ಇದು ಮೂಢತನವಲ್ಲವೇ? ಜಿಯಾ, ಸುಖವಾಗಿರು ಎಂದು ಭರತನು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದನು. ಶ್ರೀರಾಮನು ಅವನನ್ನು ನೋಡಿ ಹೀಗೆಂದನು: ತಮ್ಮ, ನೀನು ಹೇಳಿದಂತೆ ಸೀತೆಯು ನಿರ್ಮಲೆಯಾಗಿದ್ದಾಳೆ. ನೀನು ದುಃಖಿಸಬೇಡ. ಈ ಅಪವಾದವನ್ನು ನಾನು ಸಹಿಸಲಾರೆ. ಪೃಥು, ಪುರೂರವ, ಹರಿಶ್ಚಂದ್ರನೇ ಮೊದಲಾದ ರಾಜರು ಬದುಕಿರುವರೇನು? ಕೀರ್ತಿಶಾಲಿಗಳಾಗಿ ಉಳಿದಿದ್ದಾರೆ. ಸುಮ್ಮನೆ ಅಪವಾದಕ್ಕೆ ಒಳಗಾಗುವರೇ? ಮಹಾಯೋಗಿಯು ಮಮಕಾರವನ್ನು ಬಿಡುವಂತೆ ನಾನು ಸೀತೆಯನ್ನು ಬಿಟ್ಟು ಬಿಡುತ್ತೇನೆ. ರಾಮನು ಹೀಗೆನ್ನಲು ಅತಿಶಯ ದುಃಖದಿಂದ ಎಚ್ಚರ ತಪ್ಪುವವನಂತಾಗಿ ಕಿವಿ ಮುಚ್ಚಿ ನಡ ನಡ ನಡುಗಿ ಲಕ್ಷ್ಮಣನು ರಾಮನಿಗೆ ಹೀಗೆಂದು ಹೇಳಿದನು: ದೇಹ ಸುಖಕ್ಕಾಗಿ ಧರ್ಮವನ್ನು ಬಿಡುವಂತೆ ಸೀತಾದೇವಿಯ ಭಾವಶುದ್ಧಿಯನ್ನು ತಿಳಿದಿದ್ದು ಕಪಟತನದಿಂದ ಬಂದ ಅಪವಾದಕ್ಕೆ ಸೀತಾದೇವಿಯನ್ನು ತೊರೆಯಬೇಕೆಂಬ ನಿಷ್ಕರುಣೆಯೇಕೆ? ಜಿಯಾ, ತುಂಬು ಗರ್ಭಿಣಿಯಾದ ದೇವಿಯನ್ನು ಪ್ರೀತಿಯಿಂದ ಆರೈಯಬೇಕು ಎಂದು ಲಕ್ಷ್ಮಣನು ಶ್ರೀರಾಮನಿಗೆ ಬಿನ್ನಹ ಮಾಡಿದನು. ಆಗ ಶತ್ರುಘ್ನನು ಹೀಗೆಂದು ಹೇಳಿದನು. ಶತ್ರುಘ್ನನು ಉರಿದೆದ್ದು, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವರು ತಮ್ಮ ಪತ್ನಿಯನ್ನು ಹೇಗೆ ಬಿಡಲು ಸಾಧ್ಯ? ಯಾರಾದರೂ ಅವರನ್ನು ಹೇಗೆ ನಿಂದಿಸಲು ಸಾಧ್ಯ? ಬುದ್ಧಿ ಹೇಳುವವರು ಯಾರೂ ಇಲ್ಲ. ಹೀಗೆ ಮಾಡಿದರೆ ಸತ್ಕೀರ್ತಿ ಬರುವುದೇ? ಏಳಿಗೆಯನ್ನು ಹೇಗೆ ಕಡಿದು ಹಾಕುತ್ತಾರೆ? ವಂಶದ ಬಾಳುವೆಯನ್ನು ಹೀಗೇಕೆ ಸುಟ್ಟು ಹಾಕುತ್ತಾರೆ? ನನ್ನ ಸಹೋದರರು ಇಂತಹ ಕ್ಷುಲ್ಲಕ ಅಪವಾದಕ್ಕೆ ಹೇಗೆ ಕಿವಿಗೊಡುತ್ತಾರೆ ಎಂದು ಚೀರಾಡಿದನು. ತನ್ನ ತಮ್ಮಂದಿರು ಆಡಿದ ಮಾತುಗಳನ್ನು ಕೇಳಿ ತಲೆಬಾಗಿ ಸೂರ್ಯವಂಶ ಶಿರೋಮಣಿ ರಾಮನು ದೈನ್ಯದಿಂದ, ಅಪವಾದವು ನನ್ನ ಹೃದಯವನ್ನು ಶೂಲದಂತೆ ಚುಚ್ಚುತ್ತಿದೆ. ಸೀತೆಯನ್ನು ಬಿಟ್ಟು ಪೊರೆ ಕಳಚಿದ ಹಾವಿನಂತೆ ಇರುತ್ತೇನೆ. ನಿಮಗೆ ಹೇಳಿ ಏನು ಪ್ರಯೋಜನ ಎಂದು ರಾಮನು ಬೇಸರಪಟ್ಟುಕೊಂಡು ಭರತ ಮತ್ತು ಶತ್ರುಘ್ನನನ್ನು ಮನೆಗಳಿಗೆ ಕಳಿಸಿ ಏಕಾಂತದಲ್ಲಿ ಲಕ್ಷ್ಮಣನಿಗೆ ಹೀಗೆಂದು ಹೇಳಿದನು. ಲಕ್ಷ್ಮಣ, ನಾನು ಹೇಳಿದ ಮಾತನ್ನು ನೀನು ಇಂದಿನವರೆಗೂ ಮೀರಿಲ್ಲ. ಆಚೆ ಈಚೆ ನೋಡಿ ದುಃಖಿಸಬೇಡ. ಈಗ ನೀನು ಸೀತೆಯನ್ನು ಗಂಗಾನದಿಯ ದಡದ ಅರಣ್ಯದಲ್ಲಿ ಸುಮ್ಮನೆ ಕಳುಹಿಸಿ ಬಾ. ಇಲ್ಲದಿದ್ದರೆ ನಾನು ಖಡ್ಗದಿಂದ ನನ್ನ ಕೊರಳನ್ನು ಕತ್ತರಿಸಿಕೊಳ್ಳುತ್ತೇನೆ. ಕಾಡಿಗೆ ಹೋಗಬೇಕೆಂಬ ಬಯಕೆಯನ್ನು ಅವಳು ವ್ಯಕ್ತಪಡಿಸಿದ್ದಳು. ಸೀತೆಯನ್ನು ಕರೆದೊಯ್ಯಲು ನಿನಗೆ ಇದೇ ನೆಪ. ಆಗ ಲಕ್ಷ್ಮಣನು, ಅಣ್ಣ, ನಿನ್ನ ಆಜ್ಞೆಯನ್ನು ಮೀರಿದರೆ ನನಗೆ ರೌರವ ನರಕ ಪ್ರಾಪ್ತಿಯಾಗುತ್ತದೆ. ನೀನು ಹೇಳಿದುದನ್ನು ಮಾಡಿದರೆ ತಾಯನ್ನು ಕೊಂದ ಉಗ್ರವಾದ ಪಾಪವು ಬರುತ್ತದೆ. ಏನು ಮಾಡಲಿ ಎಂದು ಅತಿಶೋಕಕ್ಕೆ ಪಕ್ಕಾದನು. ಅವನ ದೇಹ ವಾಲಿತು, ಕಂಠ ಬಿಗಿಯಿತು. ಅವನು ಅಳಲಿನ ನದಿಯಲ್ಲಿ ಮುಳುಗಿದನು. ಆಗ ರಾಮನು ಗರ್ಜಿಸಿ, ನಾನಿರಲು ನಿನಗೆ ದೋಷ ಬರುವುದೇ? ಹೊರಡು, ಸೀತೆಯನ್ನು ಅರಣ್ಯದಲ್ಲಿ ಬಿಟ್ಟು ಬಾ ಎಂದನು. ಶ್ರೀರಾಮನು ದಯೆಯನ್ನು ಹೇಗೆ ಬಿಟ್ಟನೋ ಏನೋ.
ದೃಶ್ಯ-3 ನಾಟಕ ರೂಪ. ಬಾಗಿಲ್ಗೆ ಬಂದ ಅಖಿಳ ಭೂಪಾಲರನು ಕರೆಸಿ ಕಾಣಿಸಿಕೊಳ್ಳದೆ ಓಲಗಂ ಕುಡದೆ ಒಳಗೆ ಚಿಂತಾ ಲತಾಂಗಿಯ ಕೇಳಿಗೆ ಎಡೆಗೊಟ್ಟು ರಾಜೇಂದ್ರನಿರೆ ಕೇಳ್ದು ಭೀತಿಯಿಂದೆ ಆ ಲಕ್ಷ್ಮಣಾದಿಗಳು ಅಂತಃಪುರವನ್ನು ಪೊಕ್ಕರು. ಆಲಿಂಗಿಸಿದ ಜಾಡ್ಯದಿಂದೆ ಜಡಿವ ಅವಯವದ ಲೀಲಾಂಗನನ್ನು ಕಂಡು ಕಾಲ್ಗೆರಗಿ ನುಡಿಸಲಮ್ಮದೆ ಸುಮ್ಮನಿರುತ್ತಿದ್ದರು. ಕರುಣಾಳುಗಳ ಬಲ್ಲಹನು ಎದ್ದು ಕುಳ್ಳಿರ್ದು ಅನುಜರನು ಕರೆದು ಮುದ್ದುಗೈದು ತಮ್ಮಂದಿರನು ಕುರಿತು ರಾಮನು ಈ ರೀತಿ ನುಡಿಯುತ್ತಾನೆ. ಇಳೆಯೊಳು ಇಂದು ಎನಗೆ ಪೊದ್ದಿದ ಅಪವಾದಮನ್ ನೀವು ಅರಿದುದಿಲ್ಲ. ಅಕಟ ಸಾಕಿನ್ನು ನೆರವಿಗಳಳು ಕದ್ದ ಕಳ್ಳನವಳು ಆಡಿಸಿಕೊಳ್ಳಲ್ಕೆ ಆರೆನು. ಒಡಲಿದ್ದಲ್ಲಿ ನಿಂದೆಗೆ ಒಳಗಾಗಿ ಬದುಕುವನಲ್ಲ. ತಿದ್ದಿ ತೀರದ ವಿಲಗಕ್ಕೆ ಅಂಜುವೆನು. ಸೀತೆಯ ಬಿಟ್ಟಲ್ಲದೆ ಇರೆನು. ಮತ್ತೆ ರಾಮನು ತನ್ನ ಮಾತನ್ನ ಮುಂದುವರಿಸುತ್ತಾ, ಇವಳು ಅಯೋನಿಜೆ, ರೂಪ ಗುಣಶೀಲ ಸಂಪನ್ನೆ, ಭುವನ ಪಾವನೆ, ಪುಣ್ಯಚರಿತೆ, ಮಂಗಳ ಮಹೋತ್ಸವೆ, ಪತಿವ್ರತೆ ಎಂಬುದನ್ನು ಬಲ್ಲೆನು. ಆದುಡಂ ನಿಂದೆಗೆ ಒಳಗಾದ ಬಳಿಕ ತನಗೆ ಅವನಿಸುತೆಯನ್ನು ಬಿಡುವುದೇ ನಿಶ್ಚಯಂ. ರವಿಕುಲದ ರಾಯರು ಅಪಕೀರ್ತಿಯನ್ನು ತಾಳ್ದ ಪರೆ ಕುವರನಾಗಿದ್ದ ತನ್ನನು ತಾತನು ಸತ್ಯಭಾಷೆಗಾಗಿ ಉಳಿದುದಿಲ್ಲವೇ? ಫಲವು ಮಾತೇನು? ಕಲಿಯುಗದ ವಿಪ್ರರು ಆಚಾರಮನ್ ಬಿಡುವಂತೆ ಇನ್ನು ಸೀತೆಯನ್ನು ಬಿಟ್ಟೆನು. ಎನೆ ಅನುಜಾತರ್ ಬಲುಗರಂ ಇದು ಎತ್ತಣದೋ ಕಾರುಣ್ಯನಿಧಿಗೆ ಎನ್ನುತ್ತೆ ನಡ ನಡ ನಡುಗಿ ಭೀತಿಯಿಂದೆ ತಮ್ಮಂದಿರೆಲ್ಲರೂ ಜೊತೆಗೂಡಿ ಆತಂಕವನ್ನು ವ್ಯಕ್ತಪಡಿಸುತ್ತಾ ಈ ರೀತಿ ನುಡಿಯುತ್ತಾರೆ.
ನೆಲೆಗೊಂಡ ವೇದಮನ್ ಧರೆಯ ಪಾಷಂಡಿಗಳು ಸಲೆ ನಿಂದಿಸಿದೊಡೆ ಅದನು ದ್ವಿಜರು ಮಾಣ್ಬರೆ. ಅಕಟ ಕುಲವರ್ಧಿನಿಯನು ಎಂತು ಬಿಡುವೆ ನೀನು ಪೇಳು ಎಂದು ಅನುಜಾತರು ಅಗ್ರಜಂಗೆ ಭಯಶೋಕದಿಂದೆ ಗದ್ಗದಿಸೆ ಕಂಠದೊಳು ಅಶ್ರು ನಯನದೊಳು ತುಳುಕೆ. ತಮ್ಮನಾದ ಭರತನು ಅಣ್ಣ ರಾಮನನ್ನು ಕುರಿತು ಈ ರೀತಿ ನುಡಿಯುತ್ತಾನೆ. ಕರೆವ ಕಪಿಲೆಯನು ನಯವಿದರು ಪೊಡೆದು ಅಡವಿಗೆ ಅಟ್ಟುವರೇ, ಪಾವಕನೊಳು ಅರಸಿಯನು ಪುಗಿಸಿದಂದು ಅಯ್ಯನು ಬಂದು ಪ್ರಿಯೆ ನಿನಗೆ ಪರಿಶುದ್ಧೆ, ಕುಲಕ್ಕೆ ಮಂಗಳೆ, ಸುತೋದಯಕ್ಕೆ ನಿರ್ಮಲೆ, ತನಗೆ ಗತಿ ಕೊಡುವ ಸೊಸೆಯೆಂದು ಬಯಸಿದೊಡೆ ಸುರಾಸುರರ ಮುಂದೆ ಕಪಿ ಕಟಕಂ ಅರಿಯೆ ಆಡನೆ. ಅದನ್ ಎಲ್ಲಮನು ಮರೆದು ಹುಲುಮನುಜ ರಜಕನು ಆಡಿದ ದೂಸರನು ನೆನೆದು ಕುಲಪತ್ನಿಯನು ಬಿಡುವ ಹದನು ಆವುದು. ಅಕಟ ಗುರು ಲಘುವಿನ ಅಂತರವನ್ನು ಎಣಿಸದೆ ಬರಿಯ ಮೂಡರಂತೆ ಎದೆಗೆಟ್ಟು ದೇವಿಯನು ದೋಷಿ ಎಂಬರೇ. ಜಿಯ ಪದುಳವು ಇಹುದು ಎಂದು ವಿನಯದೊಳು ಭರತನು ಅಗ್ರಜಾತನನು ಕದುಬಿ ನುಡಿದನು. ಆತನನ್ನು ನೋಡುತ್ತಾ ಒಯ್ಯನೆ ಭೂಪನು ಇಂತೆಂದನು. ರಾಮನು ಭರತನನ್ನು ಕುರಿತು, ತಮ್ಮ, ನೀನು ಆಡಿದಂತೆ ಅವನಿಸುತೆ ವಿರಜ ಅಹುದು, ಉಂಬಳಿಸಬೇಡ, ಈ ದೂಸರನು ಸೈರಿಸಲಾರೆನು. ಪೃಥು ಪುರೂರವ ಹರಿಶ್ಚಂದ್ರಾದಿ ನರಪತಿಗಳು ಮಹಿಯೊಳು ಉಳಿವರೇ ಸುಮ್ಮನೆ, ಅಪಕೀರ್ತಿಗೆ ಒಳಗಾಗಲೇತಕೆ. ಮಮತೆಯನು ಮಹಾಯೋಗಿ ಬಿಡುವಂತೆ ಇವಳನು ಉಳಿವೆನು. ಎನೆ ಲಕ್ಷ್ಮಣನು ಹಮ್ಮಯಿಸಿ ಕಂಪಿಸುತ್ತೆ ಕಿವಿ ಮುಚ್ಚುತ್ತ ಅಗ್ರಜಂಗೆ ಇಂತೆಂದನು. ಲಕ್ಷ್ಮಣನು ಅಣ್ಣ ರಾಮನನ್ನು ಕುರಿತು ಈ ರೀತಿ ನುಡಿಯತೊಡಗುತ್ತಾನೆ.
ಕಾಯ ಸುಖಗೋಸುಗಂ ಧರ್ಮಕೃತಮನು ಬಿಡುವಲು ಆಯತಾಕ್ಷಿಯ ಭಾವಶುದ್ಧಿಯನ್ನು ತಿಳಿದಿರ್ದು ನಿಷ್ಕರುಣದಿ ವಾಯದ ಅಪವಾದಕ್ಕೆ ಇಂತು ಅರಸಿಯನು ತೊರೆಯಬೇಕು ಎಂಬರೆ. ಜಿಯಾ, ತುಂಬಿದ ಬಸುರು ಬೆಸಲಾದ ದೇವಿಯನು ಪ್ರಿಯದಿಂದೆ ಆರೈದು ಸಲಹಬೇಕು ಎಂದು ರಘುರಾಯಂಗೆ ಲಕ್ಷ್ಮಣನು ಭಿನ್ನಯಿಸೆ ಶತ್ರುಘ್ನನು ಮೇಲ್ವಾಯ್ದು ಇಂತೆಂದನು. ತಮ್ಮನಾದ ಶತ್ರುಘ್ನನು ಅಣ್ಣನಾದ ರಾಮನ ಮುಂದಕ್ಕೆ ಬಂದು ನಿಂತು ಆತಂಕ ಮತ್ತು ಉದ್ವೇಗದಿಂದ ಈ ರೀತಿ ಮಾತನಾಡತೊಡಗಿದನು. ಇಕ್ಷ್ವಾಕು ವಂಶದವರು ಅರಸಿಯನು ಎಂತು ಬಿಡುವರು? ಇಳೆಯೊಳು ಆರಾದೊಡಂ ದೂಸರನು ಎಂತು ನುಡಿವರು? ಅಮಲ ಸತ್ಕೀರ್ತಿಯನು ಎಂತು ಪಡೆವರು? ಬುದ್ಧಿ ಪೇಳುವುದಕ್ಕೆ ಒಡೆಯರಿಲ್ಲವಾಗಿ ಏಳ್ಗೆಯನು ಎಂತು ಕಡಿವರು? ಅನ್ವಯದ ಬಾಳ್ಕೆಯನು ಪೆಣ್ ಅಳಲ್ ಬೆಂಕಿಯಿನ್ ಎಂತು ಸುಡುವರು? ಈಗಳ್ ಎನ್ನ ಒಡ ಹುಟ್ಟಿದವರು ಇದಕ್ಕೆ ಎಂತು ಕಿವಿಗುಡುವರು ಎನ್ನುತ್ತಾ ಶತ್ರುಘ್ನನು ಉರಿದೆದ್ದನು. ಅರಸ ಕೇಳು, ಅನುಜರು ಆಡಿದ ನುಡಿಗೆ ತಲೆವಾಗಿ ತರಣಿ ಕುಲ ತಿಲಕನು ಒಯ್ಯನೆ ದೈನ್ಯ ಭಾವದಿನ್. ಆಗ ತಮ್ಮಂದಿರೆಲ್ಲರ ಮುಂದೆ ದೀನನಾಗಿ ರಾಮ ಈ ರೀತಿ ನುಡಿದನು. ತನಗೆ ತರಹರಿಸಬಾರದ ಅಪವಾದ ಹೃತ್ಶೂಲಮನ್ ಜಾನಕಿಯನು ಉಳಿದು ಪೆರೆ ಉರ್ಚಿದ ಉರಗನಂತೆ ಇರ್ದಪೆ. ಸಾಕು, ನಿಮಗೆ ಒರೆದೊಡೆ ಏನಹುದು ಎಂದು ಬೇಸರೊಳು ಮನೆಗಳ್ಗೆ ಭರತ ಶತ್ರುಘ್ನರನು ಕಳುಹುತ್ತ ಏಕಾಂತದೊಳು ಸೌಮಿತ್ರಿಗೆ ಇಂತೆಂದನು. ಲಕ್ಷ್ಮಣನನ್ನು ತನ್ನ ಹತ್ತಿರಕ್ಕೆ ಕರೆದುಕೊಂಡು, ತಮ್ಮ ಬಾ, ನೀನು ಇಂದುವರೆಗೆ ತಾನೆಂದ ಮಾತನ್ನು ಮೀರಿದವನಲ್ಲ. ಕೆಲಬಲವನು ಆರೈಯುತ್ತ ಮುರುಗದಿರು. ಅಲ್ಲದೊಡೆ ತನ್ನ ಕೊರಳಿಗಿದೆ ಖಡ್ಗಂ.
ಈಗ ಜಾನಕಿಯನು ಉಮ್ಮಳಿಸದೆ ಒಯ್ದು ಗಂಗೆಯ ತಡಿಯ ಅರಣ್ಯದೊಳು ಸುಮ್ಮನೆ ಕಳುಹಿ ಬರ್ಪುದು. ಅವಳು ಎನ್ನೊಳು ಬಯಕೆಯಿಂದ ಒಮ್ಮೆ ಕಾನನಕ್ಕೆ ಐದಬೇಕೆಂದು ಆಡಿರ್ಪಳ್, ಅದೇ ನಿನಗೆ ನೆವಂ ಎಂದನು. ಎನೆ ಲಕ್ಷ್ಮಣನು ತೀವ್ರವಾದ ಸಂಕಟದಿಂದ, ರಾಘವೇಂದ್ರ, ನಿನ್ನ ಆಜ್ಞೆಯನ್ನು ಮೀರಲ್ಕೆ ತನಗೆ ರೌರವಂ ಅಪ್ಪುದು ಎಂದುದನು ಮಾಡಲ್ಕೆ ಜನನಿಯನು ಕೊಂದ ಉಗ್ರಗತಿಯಪ್ಪುದು, ಏಗೈವೆನು ಎಂದು ಕಡುಶೋಕದಿಂದೆ ತನು ಜೋಂಪಿಸಲ್ಕೆ ಸೆರೆ ಬಿಗಿದು ಕಂಬನಿ ಹಿಂದೆ ನನೆದು ಅಳಲ ತೊರೆಯೋಳ್ ಆಳ್ದ ಅನುಜನನು ಗೂರ್ಮಿಸುತೆ. ರಾಮನು ದೊಡ್ಡ ಧ್ವನಿಯಲ್ಲಿ ತಮ್ಮನಾದ ಲಕ್ಷ್ಮಣನನ್ನು ಗದರಿಸುತ್ತ, ತಾನು ಇರಲ್ಕೆ ನಿನಗೆ ದೋಷಮೆ, ನಡೆ ಕಳುಹು ಎಂದ ಅರಸನು ಏನ್ ದಯೆ ತೊರೆದನೋ?